ನಮಸ್ಕಾರ ವಿದ್ಯಾರ್ಥಿಗಳೇ, ಹೇಗಿದ್ದೀರಾ? ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopura Bhramari IKS ಸೆಂಟರ್ನ ಪ್ರಾಚಾರ್ಯೆ. ನಿನ್ನೆವರೆಗೂ ಕೂಡ ನಾನು ಭರತನಾಟ್ಯದ ಉತ್ತರಾಂಗದಲ್ಲಿ ನರ್ತಿಸ್ತಾ ಇರುವಂತಹ ಪದ, ಜಾವಳಿ, ಅದರಲ್ಲೂ ಕೂಡ ಬೇರೆ ಬೇರೆ ತರದ ವೈವಿಧ್ಯ ಇದೆ ಅಲ್ವಾ? ಹಾಗೇನೆ ದಾಸರಪದ, ಅಷ್ಟಪದಿ ಮೊದಲಾದಂತಹವುಗಳನ್ನ, ಕೃತಿ ಕೀರ್ತನೆಗಳನ್ನು ಕೂಡ ನಾನು ಮಾತನಾಡಿದ್ದೀನಿ, ಪಾಠ ಮಾಡಿದ್ದೀನಲ್ವಾ? ನೀವೆಲ್ಲರೂ ನೋಟ್ಸ್ ಮಾಡ್ಕೊಂಡಿರ್ತೀರಾ. ನಿಮ್ಮ ಎಕ್ಸಾಮ್ಸ್ಗಳಿಗೆ ಎಷ್ಟು ಬೇಕೋ ಅಷ್ಟನ್ನ ಅರಿತು ಬಳಸ್ಕೊಳ್ಳುವಂತಹ ಜಾಣ್ಮೆ ನಿಮ್ದಾಗ್ಬೇಕು. ಎಲ್ಲವನ್ನೂ ಕೂಡ ಗಿಣಿ ಪಾಠ ತರ ಒಪ್ಸಿದ್ರೆ ಮತ್ತೆ ನಿಮಗೆ ಮುಂದಿನ ಹಂತಗಳಲ್ಲಿ ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನ ಗಮನಿಸ್ಕೊಂಡು ರೂಢಿಸ್ಕೊಳ್ಳಿ, ಟೀಚರ್ ಹತ್ರ ಕೇಳಿ. ಹಾಗೇನೆ ನೀವು ನೋಟ್ಸ್ಗಳನ್ನ ಮಾಡ್ಕೊಂಡು ಟೀಚರ್ ಹತ್ರ ತೋರಿಸ್ಬೇಕು. ಆಗ ತಪ್ಪು ಸರಿ ಎಲ್ಲ ತಿಳಿಯುತ್ತೆ, ಎಕ್ಸಾಮ್ಗೆ ಎಷ್ಟು ಬರಿಬೇಕು, ನಿಮಗೆ ಎಷ್ಟು ಅರ್ಥ ಆಗಿದೆ ಎಲ್ಲದೂ ಕೂಡ ಗೊತ್ತಾಗುತ್ತೆ. ಈ ಹೊತ್ತಿನ ಪಾಠ ಮುಖ್ಯವಾಗಿ ಜೂನಿಯರ್ ಎಕ್ಸಾಮ್ಸ್ಗಳಿಗೆ, ಅಂದ್ರೆ ಪ್ರಾಥಮಿಕ ಹಂತದ ವಿದ್ಯಾರ್ಥಿಗಳಿಗೆ, ಚಿಕ್ಕ ಮಕ್ಕಳಿಗೆ ಮುಖ್ಯವಾಗಿ ಅನ್ವಯಿಸುತ್ತೆ. ಒಂದು ಶ್ಲೋಕದ ಸಹಿತವಾಗಿ ಶುರು ಮಾಡೋಣ ಅಲ್ವಾ? ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಯಾರ ಬಗ್ಗೆ ಇದೆ ಈ ಶ್ಲೋಕ? ವಿಷ್ಣುವಿನ ಬಗ್ಗೆ ಇದೆ ಅಲ್ವಾ? ಸಾಮಾನ್ಯವಾಗಿ ನಾಂದಿ ಶ್ಲೋಕವಾಗಿ ನಾವಿದನ್ನ ಬಳಸ್ತೀವಿ. ಯಾವ ಪಾಠದ ಬಗ್ಗೆ ಮಾತಾಡ್ತಿದ್ದೀನಿ ಗೊತ್ತಾಯ್ತಾ? ನಾನಿವತ್ತು ಶ್ಲೋಕಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೊದ್ಲೆಲ್ಲ ದೇವ್ರ ಪೀಠದ ಮುಂದೆ ಸಂಜೆ ಹೊತ್ತಿಗೋ ಬೆಳಿಗ್ಗೆ ಹೊತ್ತಿಗೋ ಕೂರಿಸಿ ಅಪ್ಪ ಅಮ್ಮ ಅಥವಾ ಅಜ್ಜ ಅಜ್ಜಿ ಅಥವಾ ಮನೆ ಹಿರಿಯರು ಭಜನೆ, ಸ್ತೋತ್ರ, ಶ್ಲೋಕ, ಹಾಗೇನೆ ಋತು, ಸಂವತ್ಸರ, ಮಾಸ, ನಕ್ಷತ್ರ ಇದನ್ನೆಲ್ಲ ಹೇಳ್ಸೋರು, ಭಗವನ್ನಾಮ ಸ್ಮರಣೆ ಮಾಡಿಸೋರು. ಆದ್ರೆ ನಮ್ಮ ಜೀವನ ಕ್ರಮ ಎಲ್ಲ ಬದಲಾದ ಹಾಗೇನೆ ಅದು ಕೂಡ ಮಾಯ ಆಗ್ತಾ ಇದೆ. ಈಗ ಸಂಜೆ ಹೊತ್ತಿಗೆ ನೀವೆಲ್ಲರೂ ಟ್ಯೂಷನ್ಗೆ ಹೋಗ್ತೀರಾ, ಬರ್ತೀರಾ, ಸುಸ್ತಾಗಿರ್ತೀರಾ, ಇದನ್ನೆಲ್ಲ ಮಾಡೋದಕ್ಕಾಗೋದಿಲ್ಲ ಅನ್ನೋ ಮಟ್ಟಕ್ಕೆ ಇರುತ್ತೆ. ಅಥವಾ ಸ್ವಲ್ಪ ಹೊತ್ತು ನೀವು ಆಟ ಆಡೋದು, ಟಿವಿ ನೋಡೋದು ಮಾಡ್ತೀರಾ. ಮೊದಲೆಲ್ಲ ಹಾಗಲ್ಲ, ನಮ್ಗೆಲ್ಲ ಇದ್ದಾಗ ಇದನ್ನೆಲ್ಲ ಮಾಡ್ಸೋರು. ಈಗ ಪೂಜೆ ಪುನಸ್ಕಾರ ಅಥವಾ ಸತ್ಸಂಗ ಅಥವಾ ಕೆಲವೊಂದು ಶಿಬಿರಗಳಲ್ಲಿ ಅಥವಾ ಸಂಗೀತ ನೃತ್ಯ ನೀವು ಕ್ಲಾಸಿಗೆ ಹೋಗ್ತಾ ಇರ್ತೀರಲ್ವಾ, ಅಲ್ಲಿ ಇದನ್ನ ಹೇಳಿಸೇ ಹೇಳಿಸಿರ್ತಾರೆ. ಆಂಗಿಕಂ ಭುವನಂ ಯಸ್ಯ ಅಲ್ವಾ, ಅದು ಕೂಡ ಇದೇ ತರದ ಒಂದು ರಚನೆ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಶ್ಲೋಕಗಳ ಬಗ್ಗೆ ನಿಮಗೆ ಒಂದಷ್ಟು ಗೊತ್ತಿರುತ್ತಲ್ಲ ಮಕ್ಕಳೇ. ಇದು ಸಂಸ್ಕೃತ ಭಾಷೆಯಲ್ಲಿ ರಚಿತವಾಗಿರುತ್ತವೆ. ಎಲ್ಲಾ ಸಂಸ್ಕೃತ ಭಾಷೆನಲ್ಲೂ ಬರೆದಿರೋದೆಲ್ಲ ಶ್ಲೋಕ ಅಂತ ಹೇಳಕ್ಕಾಗತ್ತಾ? ಇಲ್ಲ. ಅನುಷ್ಠುಪ್ ಅನ್ನುವಂತಹ ಒಂದು ಛಂದಸ್ಸಿಗೆ ಬದ್ಧವಾಗಿದ್ರೆ ಮಾತ್ರ ಅದನ್ನು ಶ್ಲೋಕ ಅಂತ ಕರೀತಾರೆ. ನಂತರದಲ್ಲಿ ಎಲ್ರೂ ಕೂಡ ಛಂದಸ್ಸಿನಲ್ಲಿ ಬರೀದೇ ಹೋದ್ರು ಅಥವಾ ಛಂದಸ್ಸಿನಲ್ಲಿ ಇದ್ದು ಅದು ಬೇರೆ ಬೇರೆ ಛಂದಸ್ಸಿನಲ್ಲಿ ಇದ್ರು ಕೂಡ, ಅಂದ್ರೆ ಸಂಸ್ಕೃತ ಪದ್ಯಗಳು ಕೆಲವೊಂದೆಲ್ಲ ಬೇರೆ ಬೇರೆ ಛಂದಸ್ಸಿನಲ್ಲಿ ಇರುತ್ತೆ, ಹಾಗಿದ್ರು ಕೂಡ ಅದನ್ನೆಲ್ಲ ಶ್ಲೋಕ ಅಂತ ಹೇಳುವಂತಹ ಪರಿಪಾಠ ಬಂದಿದೆ. ಸ್ತೋತ್ರಗಳನ್ನು ಕೆಲವೊಂದನ್ನೆಲ್ಲ ಶ್ಲೋಕ ಅಂತ ಹೇಳ್ತೀವಿ, ದಂಡಕಗಳನ್ನ ಶ್ಲೋಕ ಅಂತ ಅಂತೀವಿ, ಚೂರ್ಣಿಕೆಗಳನ್ನು ಶ್ಲೋಕ ಅಂತ ಅಂತೀವಿ, ಇನ್ನೇನೋ ನಾವು ವೃತ್ತಗಳಲ್ಲಿ ಛಂದಸ್ಸಿನಲ್ಲಿ ಬರೆದಿರೋದನ್ನು ಶ್ಲೋಕ ಅಂತ ಈಗ ಹೇಳ್ತಿದೀವಿ. ಆದ್ರೆ ನಿಜವಾಗ್ಲೂ ಕೂಡ ಅನುಷ್ಟುಪ್ ಛಂದೋ ವರ್ಗಕ್ಕೆ ಸೇರಿರುವಂತಹ ರಚನೆಗಳನ್ನ ಮಾತ್ರ ಶ್ಲೋಕ ಅಂತ ಅಂತೀವಿ. ಏನಿದ್ರ ವಿಶೇಷ ಅಂತ ಕೇಳಿದ್ರೆ, 4 ಸಾಲಿರುತ್ತೆ ಶ್ಲೋಕದಲ್ಲಿ. ಮೊದಲ ಸಾಲಿಗೆ 8 ಅಕ್ಷರ, ಎರಡನೇ ಸಾಲಿಗೆ 8 ಅಕ್ಷರ, ಮೂರನೇ ಸಾಲಿಗೆ 8 ಅಕ್ಷರ, ನಾಲ್ಕನೇ ಸಾಲಿಗೆ 8 ಅಕ್ಷರ. ಎಷ್ಟಾಯ್ತು? 8 4 32 ಅಲ್ವಾ? 8 4 32. ನಮ್ ನಾಟ್ಯಶಾಸ್ತ್ರ ಭರತ ಬರೆದಿದ್ದಾರಲ್ವಾ, ಹಾಗೇನೆ ವಾಲ್ಮೀಕಿ ಮಹರ್ಷಿಗಳದ್ದು ರಾಮಾಯಣ, ಭಗವದ್ಗೀತೆ ಎಲ್ಲನೂ ಕೂಡ ಅನುಷ್ಟುಪ್ ಛಂದಸ್ನಲ್ಲೇ ಇದೆ. ಹಾಗಾಗಿ ನಾವು ಅದನ್ನೆಲ್ಲವನ್ನೂ ಕೂಡ ಶ್ಲೋಕದ ತರ ಹಾಡ್ಲೂಬಹುದು ಅಥವಾ ಹೇಳಲೂಬಹುದು. ಯಾವ ವಿಷಯದ ಮೇಲೆಲ್ಲ ಇರುತ್ತೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು, ಆದ್ರೂ ನಾನು ನಿಮ್ಗೊಂದ್ಸಲ ಹೇಳ್ತೇನೆ. ಸಾಮಾನ್ಯವಾಗಿ ದೇವರ, ನಾವು ಭಗವಂತನ ಮೇಲೆ ಶ್ಲೋಕಗಳನ್ನ ರಚನೆ ಮಾಡಿರೋದನ್ನ ಕಾಣಬಹುದು. ಅಥವಾ ಅಪರೂಪಕ್ಕೊಂದ್ಸಲ ನಮ್ಮ ಆಶ್ರಯದಾತರು ರಾಜ ಮಹಾರಾಜರೆಲ್ಲ ಇದ್ರಲ್ಲ, ಅವ್ರ ಬಗ್ಗೆನೂ ಕೂಡ ಶ್ಲೋಕವನ್ನ ರಚನೆ ಮಾಡಿರುವಂತ ಸಾಧ್ಯತೆಗಳನ್ನು ಕಾಣ್ಬೋದು. ಇರ್ಲಿ, ಏನೆಲ್ಲ ವಿಷಯ ಇರುತ್ತೆ? ದೇವರ ಭಗವಂತನ ಗುಣ, ಮಹಿಮೆ, ಅವನ ಬಗ್ಗೆ ಸ್ತುತಿ, ಪ್ರಾರ್ಥನೆ, ಅವನ ರೂಪಗಳ ವರ್ಣನೆ, ಅವನ ಲೀಲೆ, ಯಾವ್ಯಾವ ಥರದಲ್ಲೆಲ್ಲ ಅವನು ಲೀಲೆಗಳನ್ನು ಮಾಡ್ದ ಅಂತ ಅನ್ನುವಂಥ ವೈಭವ, ಹಾಗೇನೆ ನಮ್ಮ ದಾಸ್ಯ ಭಾವ, ಭಕ್ತಿ ಭಾವ, ಅವನ್ ನಮಗ್ ತೋರಿಸ್ಬೇಕಾಗಿರುವಂತಹ ವಾತ್ಸಲ್ಯ ಭಾವ, ನಮ್ರತೆ, ನಾವು ಅವನ ಮೇಲೆ ಇಟ್ಕೊಳ್ಬೇಕಾಗಿರುವಂತಹ ತನ್ಮಯವಾಗಿರುವಂತಹ ಒಂದು ಭಾವ, ಹಾಗೇನೆ ನಮ್ಮ ಮತ್ತು ಭಗವಂತನ ಮಧ್ಯೆ ಬೆಳಿಬಹುದಾದಂತಹ ಸ್ನೇಹ ಭಾವ, ಹಾಗೇನೆ ನಮ್ಮ ಆತ್ಮನಿವೇದನೆ, ನಮ್ಗೆ ಏನ್ ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಕೇಳ್ಕೊಳ್ಳುವಂಥದ್ದು. ಹೀಗೆ ಈ ಎಲ್ಲ ವಿಷಯಗಳ ಮೇಲೂ, ಇಂಥ ವಸ್ತುಗಳ ಮೇಲೆ ಮತ್ತು ರಾಮ, ಕೃಷ್ಣ, ಶಿವ, ದೇವಿ ಈ ತರ ಬೇರೆ ಬೇರೆ ಭಗವಂತನ ಮೇಲೆ ಆ ಸಂದರ್ಭವನ್ನ ಗಮನಿಸಿಕೊಂಡು ಬೇರೆ ಬೇರೆ ಥರದಲ್ಲಿ ವರ್ಣನೆಯನ್ನ ಮಾಡಿರ್ತಾರೆ. ಇದನ್ನ ಆ ಛಂದಸ್ಸನ್ನ ಗಮನಿಸ್ಕೊಂಡ ಹಾಗೇನೆ ಭಾವವನ್ನ ನಾವು ಗುರುತಿಸ್ಕೊಂಡು, ಈಗ ದೇವಿಗೆ ಯಾವ ತರ ಬೇಕು, ಕೃಷ್ಣನಿಗೆ ಹೆಂಗ್ ಬೇಕು, ಗಣಪತಿಗೆ ಹೇಗ್ ಬೇಕು ಅನ್ನೋ ತರದಲ್ಲಿ ರಾಗವನ್ನ ಹೊಂದಿಸಿ ಸಾಮಾನ್ಯವಾಗಿ ತಾಳ ಇಲ್ಲದೇನೆ ಪಠಿಸೋದು ಅಥವಾ ನೃತ್ಯ ಮಾಡೋದು, ಅಂದ್ರೆ ಅಭಿನಯವನ್ನ ಮಾಡೋದು ಇರುತ್ತೆ. ಕೆಲವೊಂದ್ಸಲ ತಾಳಕ್ ಸರಿಯಾಗಿ ನರ್ತನ ಮಾಡುವಂತ ಕ್ರಮಗಳನ್ನು ಕೂಡ ನಾವು ಗಮನಿಸ್ಬೋದು. ಆದ್ರೆ ತಾಳ ಇಲ್ದೇನೆ ಅಭಿನಯ ಮಾಡೋದು ಕ್ರಮ. ಹೇಗ್ ಮಾಡ್ತಾರೆ ಅಭಿನಯನ? ಈಗ ಗಜಾನನ ಪದ್ಮಾರ್ಕಂ ಅಂತಿದ್ರೆ ಅಗಜಾನನ ಅಂತಂದ್ರೆ ಏನು ಅಂತ ಅಂದ್ರೆ ಪದಾರ್ಥ ಅಭಿನಯವನ್ನ ನಾವು ಮಾಡ್ತೀವಿ. ಕೆಲವೊಂದ್ಸಲ ಆ ಸಾಹಿತ್ಯಕ್ಕೆ ಆ ಶಬ್ದ ಏನಿರುತ್ತಲ್ಲ ಅದ್ರ ಹಿಂದೆ ಮುಂದೆ ಇರುವಂತ ಶಬ್ದಗಳಿಗೆ ಹೊಂದಿಕೆ ಆಗೋ ತರದಲ್ಲಿ ಪುನಃ ಪುನಃ ಅದನ್ನ ಪುನರಾವರ್ತನೆ ಮಾಡಿ ವಿಂಗಡಿಸಿ, ಶಬ್ದಗಳನ್ನ ವಿಂಗಡಿಸಿ ಕೂಡ ನಾವು ಹಾಡೋದು, ನರ್ತಿಸೋದು ಮಾಡ್ತೀವಿ. ವಿಳಂಬ ರೀತಿನಲ್ಲಿ ಹಾಡ್ತೀವಿ ಸಾಮಾನ್ಯವಾಗಿ ಅಲ್ವಾ? ದ್ರುತಗತಿ ಎಲ್ಲ ಆದ್ರೆ ಓಡೋ ತರ ಇರುತ್ತೆ, ಆಗಲ್ಲ ಶ್ಲೋಕಕ್ಕೆ, ಅಭಿನಯ ಅಲ್ವಾ, ನೃತ್ಯ ಬೇರೆ ಇಲ್ಲ. ಹಾಗಾಗಿ ವಿಳಂಬಗತಿ ಅಥವಾ ಮಧ್ಯಗತಿನಲ್ಲೂ ಕೂಡ ಹಾಡುವಂಥದ್ದನ್ನ ಕಾಣ್ಬೋದು. ಕೆಲವೊಂದು ಸಲ ಸಂಚಾರಿ ಭಾವಗಳನ್ನು ಕೂಡ ಟೀಚರ್ಸ್ಗಳು ಅದಕ್ಕೆ ಹಾಕಿರ್ತಾರೆ. ಆದ್ರೆ ನಿಮ್ಗೆ ಎಕ್ಸಾಮ್ ನಲ್ಲಿ ಸರಳವಾಗಿ ಶ್ಲೋಕವನ್ನ ಮಾಡೋದಕ್ಕೆ ಹೇಳಿದ್ದಾರೆ, ಸರಳವಾಗಿ ಮಾಡೋದು ಸಾಕಾಗತ್ತೆ. ಸಾಮಾನ್ಯವಾಗಿ ಎಲ್ಲಿ ಮಾಡ್ತೀವಿ ಇದನ್ನ ಶ್ಲೋಕವನ್ನ? ಸುಮ್ನೆ ಅದನ್ನು ಒಂದು ಪೀಸ್ ತರ ಮಾಡ್ತೀವಾ? ಇಲ್ಲ. ತಂಜಾವೂರು ಸಹೋದರರು ಅನ್ನುವರು ನಿರ್ಣಯಿಸಿರುವಂತಹ ಮಾರ್ಗ ಪದ್ಧತಿನಲ್ಲಿ ಶ್ಲೋಕ ಅನ್ನೋದನ್ನ ಪ್ರತ್ಯೇಕವಾಗಿ ಏನೂ ಹೇಳಿಲ್ಲ. ಹಾಗಾಗಿ ಸಾಮಾನ್ಯವಾಗಿ ಏನ್ ಮಾಡ್ತೀವಿ, ಪುಷ್ಪಾಂಜಲಿಗಿಂತ ಮುಂಚೆ ಅಥವಾ ಪುಷ್ಪಾಂಜಲಿ ಸಹಿತವಾಗಿ, ದೇವರ ನಾಮಕ್ಕಿಂತ ಮುಂಚೆ ಅಥವಾ ದೇವರ ನಾಮದ ಅಂತ್ಯಕ್ಕೆ, ಹಾಗೇನೆ ಕೀರ್ತನೆಗಿಂತ ಮುಂಚೆ ಅಥವಾ ಕೀರ್ತನೆಯ ಅಂತ್ಯಕ್ಕೆ, ತಿಲ್ಲಾನದ ನಂತರದಲ್ಲಿ ಅಂದ್ರೆ ಮಂಗಳ ಅಂತ ಮಾಡ್ಕೋತೀವಲ್ವಾ, ಕೊನೆಗೆ ಎಂಡ್ ಮಾಡ್ತೀವಲ್ವಾ, ಅದಕ್ಕೆ ಅದ್ರ ಹೊತ್ತಿನಲ್ಲೂ ಕೂಡ ನಾವಿದನ್ನ ಅಭಿನಯಿಸುವಂತಹ ಪದ್ಧತಿಯನ್ನ ರೂಢಿಸ್ಕೊಂಡಿದ್ವಿ. ನಾಳಿನ ತರಗತಿನಲ್ಲಿ ಸೀನಿಯರ್ ವಿದ್ವತ್ ಮೊದಲಾದಂಥವ್ರಿಗೂ ಕೂಡ ಪಾಠ ಹೇಗೆ ಮಾಡ್ಬೋದು ಇದರಲ್ಲಿ ಅನ್ನೋದನ್ನ ನಾನು ನಿಮ್ಗೆ ಕ್ಲಾಸ್ನಲ್ಲಿ ಬಂದು ಹೇಳ್ತೀನಿ. ನವರಸ ಶ್ಲೋಕಗಳು, ಹಾಗೇನೆ ಚೂರ್ಣಿಕೆಗಳು, ಬೇರೆ ಬೇರೆ ರೀತಿಯ ಚೂರ್ಣಿಕೆಗಳ ಕ್ರಮ ಹೇಗಿತ್ತು ಅನ್ನೋದನ್ನೆಲ್ಲ ನಾಳಿನ ಪಾಠದಲ್ಲಿ ಹೇಳ್ತೀನಿ. ಇವತ್ತಿನ ಪಾಠದ ನೋಟ್ಸ್ ಅನ್ನ ಬೇಕಿದ್ರೆ ನೀವು ನೃತ್ಯ ಮಾರ್ಗ ಮುಕುರ ಅನ್ನುವಂಥ ಪುಸ್ತಕದಿಂದ ಪಡ್ಕೊಳ್ಬಹುದು, ಅಥವಾ Bharatanatyaboodhini ಅನ್ನುವಂಥ ಪುಸ್ತಕದಿಂದಲೂ ಪಡ್ಕೊಳ್ಬಹುದು. ಆಯ್ತಾ ಮಕ್ಕಳೇ? ಸಿಗೋಣ ನಾಳೆ. ನಮಸ್ಕಾರ.